ಹಲೋ, ನಮಸ್ಕಾರ ಎಲ್ಲರಿಗೂ. ಗೃಹಲಕ್ಷ್ಮಿಯರೆಲ್ಲರೂ ಕೂಡ ಸರ್ಕಾರದ ವತಿಯಿಂದ ಒಂದು ಬಿಗ್ ಅಪ್ಡೇಟ್ ಇದೆ ಅಂತಲೇ ಹೇಳ್ಬೋದು. ಸೊ ಸಾಕಷ್ಟು ದಿನಗಳಿಂದ ಕೂಡ ಕಾಯ್ತಾ ಇದ್ವಿ ಈ ಒಂದು ಅಪ್ಡೇಟ್ಗಾಗಿ. ಈಗ ಸರ್ಕಾರದವರು ಹೇಳಿರುವಂಥದ್ದು ಅಪ್ಡೇಟು, ಅದರ ಜೊತೆ ಒಂದು ಕ್ಲಾರಿಫಿಕೇಷನನ್ನು ಕೂಡ ಕೊಟ್ಟಿದ್ದಾರೆ ಸರ್ಕಾರದವರು. ಏನಪ್ಪ ಒಂದು ಕ್ಲಾರಿಫಿಕೇಷನ್ ಅಂತ ಹೇಳಿ ಸಂಪೂರ್ಣ ಮಾಹಿತಿನ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ಬಂದುಬಿಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವೀಡಿಯೋನ ಶುರು ಮಾಡೋಣ. ಸೊ ಗೃಹಲಕ್ಷ್ಮಿಯರೆಲ್ಲರೂ ಕೂಡ ಕಾಯ್ತಾ ಇದ್ರು 22ನೇ ಕಂತಿನ ಹಣ ಬಗ್ಗೆ ಯಾವಾಗ ಬಿಡುಗಡೆ ಆಗುತ್ತೆ, ಯಾವಾಗ ಬಿಡುಗಡೆ ಆಗುತ್ತೆ ಅಂಥೇಳಿ. ಸೊ ಅದರ ಬಗ್ಗೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವರಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಬಿಗ್ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಇದರ ಜೊತೆ ಬಂದ್ಬಿಟ್ಟು ಒಂದು ಕ್ಲಾರಿಫಿಕೇಷನನ್ನು ಕೂಡ ಕೊಟ್ಟಿದ್ದಾರೆ. ಸೊ ಪ್ರತಿ ವಿಡಿಯೋದಲ್ಲೂ ಕೂಡ ನಾನು ನಿಮಗೆ ಹೇಳ್ತಾ ಇದ್ದೆ, ಏನಾದರೂ ನಿಮಗೆ gruhalakshmi 22ನೇ ಕಂತಿನ ಹಣ ಬಂದಿದ್ರೆ ಅಥವಾ 21ನೇ ಕಂತಿನ ಹಣ ಬಂದಿದ್ರೆ, ಸೊ ಏನಾದರೂ ಇದ್ದರೂ ಕೂಡ ಅದನ್ನು ಕಮೆಂಟಲ್ಲಿ ತಿಳಿಸಿ, ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಒಂದು ಕಮೆಂಟ್ ಕೂಡ ಸರ್ಕಾರಕ್ಕೆ ತಲುಪುತ್ತೆ ಅಂತ ಕೂಡ ಪ್ರತಿ ವಿಡಿಯೋದಲ್ಲೂ ಕೂಡ ನಾನು ನಿಮಗೆ ಹೇಳ್ತಾ ಇದ್ದೆ. ಬಟ್ ಅದು ನಿಮಗೆ ಎಷ್ಟು ಸತ್ಯ ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಬಂದುಬಿಟ್ಟು ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ, ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗತ್ತೆ. ಸೊ ಅದಕ್ಕಿಂತ ಮುಂಚೆ gruhalakshmi 22ನೇ ಕಂತಿನ ಹಣದ ಬಗ್ಗೆ ನಾವು ಮಾತಾಡಿದ್ರೆ, ಸೊ ನಿನ್ನೆ ಕೂಡ ಒಂದು ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡಿದ್ದೆ. gruhalakshmi 22ನೇ ಕಂತಿನ ಹಣ ಸೋಮವಾರದಿಂದ ಬಿಡುಗಡೆ ಆಗ್ತಾ ಇದೆ. ಸೊ ಆದರೂ ಕೂಡ ಸಾಕಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ. ಸೊ ಇವು ನಿನ್ನೆಯಿಂದ ಕೂಡ ಬಿಡುಗಡೆ ಪ್ರಕ್ರಿಯೆ ಶುರು ಆಗ್ತಿದೆ ಅಂತ ಹೇಳಿ ನಾನು ನಿಮಗೆ ಒಂದು ವಿಡಿಯೋ ಮುಖಾಂತರ ತಿಳಿಸಿದೆ. ಬಟ್ ಇವತ್ತೇನಪ್ಪ ಅಂತಂದರೆ, ನಾನು ನಿನ್ನೆ ನಿಮಗೆ ಏನು ವಿಡಿಯೋದಲ್ಲಿ ತಿಳಿಸಿದೆ, ಬಟ್ ಅದೇನಾಗ್ತಿದೆ ಅಂದರೆ ಅವ್ರು ಏನು ಅಪ್ಡೇಟನ್ನು ಹೇಳ್ತಾರೋ ಅದು ನಾವು ನಿಮಗೆ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀವಿ. ಬಟ್ ಇವಾಗ ಬಂದಿರುವಂಥ ಅಪ್ಡೇಟ್ ಏನಪ್ಪ ಅಂತಂದರೆ, ಇನ್ನೂ ಕೂಡ gruhalakshmi 22ನೇ ಕಂತಿನ ಹಣ ಬಿಡುಗಡೆನೇ ಆಗಿಲ್ಲ ಅಂಥೇಳಿ. ಸೊ ಅವ್ರು ನಮಗೆ ಏನು ಅಪ್ಡೇಟನ್ನು ಕೊಡ್ತಾರೋ ಆ ಒಂದು ಅಪ್ಡೇಟ್ ಮುಖಾಂತರ ನಾನು ನಿಮಗೆ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಸಾಕಷ್ಟು ಜನ ಕೂಡ ವೀಡಿಯೋ ನೋಡ್ತಾ ಇರ್ತೀರಾ. ಸೊ ವೀಡಿಯೋ ನೋಡಿಬಿಟ್ಟು ಕೂಡ ಕಮೆಂಟಲ್ಲಿ ತಿಳಿಸ್ತಾ ಇರ್ತೀರಾ. ಸೊ ಇನ್ನು gruhalakshmi 22ನೇ ಕಂತಿನ ಹಣ ಬಿಡುಗಡೆನೇ ಆಗಿಲ್ಲ ಅಂತ ಹೇಳಿ ತಿಳಿದು ಬಂದಿರುವಂಥ ವಿಚಾರ. ಸೊ ಇದರ ಬಗ್ಗೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನೊಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಂತೇಳಿ ನೋಡೋಣ. ಸರ್ಕಾರದವರು ಪ್ರತಿ ಬಾರಿ ಕೂಡ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತಾರೆ. ಸೊ ಅವರು ಮುಂಚೆನೇ ಹೇಳಿದ್ರು ನಮಗೆ ಗೌರಿ ಗಣೇಶ ಹಬ್ಬಕ್ಕೆ gruhalakshmi 22ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ. ಸೊ ಆ ಒಂದು ಮಾತಿನ ಪ್ರಕಾರ ಅವ್ರು ನಡ್ಕೊಳ್ಳಿಲ್ಲ. ಸೊ ಅದಾದ ಬಳಿಕ ಕೂಡ ಸಾಕಷ್ಟು ಮೀಡಿಯಾದವರು ಆಗಿರ್ಬೋದು, ಸಾಕಷ್ಟು ಜನರಾಗಿರ್ಬೋದು, ಗೃಹಲಕ್ಷ್ಮಿಯನ್ನು ಪಡ್ಕೊಳ್ತಾ ಇರೋಂಥವ್ರೆಲ್ಲರೂ ಕೂಡ ಏನು ಮಾಡ್ತಾರೆ ಅಂದರೆ ಅವ್ರ ಮೇಲ್ಗಡೆ ಅವ್ರಿಗೆ ಕ್ವಶನನ್ನು ಮಾಡ್ತಾರೆ, ಇನ್ನೂ ಕೂಡ gruhalakshmi 22ನೇ ಕಂತಿನ ಹಣ ಬಂದಿಲ್ಲ. ಸೊ ನೀವು ಹೇಳಿದ್ರಿ ಗೌರಿ ಗಣೇಶ ಹಬ್ಬಕ್ಕೆ ಬಿಡುಗಡೆ ಮಾಡ್ತೀವಿ ಅಂಥೇಳಿ, ಬಟ್ ಇನ್ನೂ ಕೂಡ ನಾವು 1 ರೂಪಾಯಿನೂ ಪಡ್ಕೊಂಡಿಲ್ಲ ಅಂಥೇಳಿ ಸಾಕಷ್ಟು ಜನ ಪ್ರಶ್ನೆಗಳನ್ನ ಮಾಡಿದಾಗ ಅದಕ್ಕೂ ಕೂಡ ಒಂದು ಪ್ರತ್ಯುತ್ತರವನ್ನು ಕೊಡ್ತಾರೆ. ಏನಪ್ಪ ಅಂತಂದರೆ, ನಾವು ಇನ್ನೊಂದು ವಾರದ ಒಳಗಡೆ gruhalakshmi 22ನೇ ಕಂತಿನ ಹಣವನ್ನು ಖಂಡಿತವಾಗ್ಲೂ ಕೂಡ ಬಿಡುಗಡೆ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಒಂದು ವೇಳೆ ನಮಗೆ ಆಗಲಿಲ್ಲ ಅಂತಂದರೆ ಏನು ದಸರಾ ಹಬ್ಬ ಬರುತ್ತಲ್ಲ, ಆ ಒಂದು ಟೈಮಲ್ಲಿ ನಿಮಗೆ 22 ಮತ್ತು 23ನೇ ಕಂತಿನ ಹಣವನ್ನು ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ ಕೂಡ ಒಂದು ಲೇಟೆಸ್ಟಾಗಿ ಅಪ್ಡೇಟ್ಗಳನ್ನ ತಿಳಿಸ್ತಾರೆ. ಆ್ಯಂಡ್ ಅದಾದ ಬಳಿಕ ಕೂಡ ಇನ್ನೊಂದು ಕೂಡ ಅಪ್ಡೇಟನ್ನು ಹೇಳ್ತಾರೆ. ಏನಪ್ಪ ಒಂದು ಅಪ್ಡೇಟ್ ಅಂದರೆ, ನಾವು ಏನು gruhalakshmi ಹಣ ಇವತ್ತಿಂದ ಬಿಡುಗಡೆ ಪ್ರಕ್ರಿಯೆ ಶುರು ಆಗ್ತಿದೆ, ಬಿಲ್ಲಿಂಗ್ ಪ್ರಾಸೆಸ್ ಎಲ್ಲ ಕೂಡ ಕಂಪ್ಲೀಟ್ ಆಗಿದೆ, ಇವತ್ತಿನ ಜಮೆ ಶುರು ಆಗ್ತಿದೆ ಅಂತ ಹೇಳಿ ಕೂಡ ಏನು ಅಪ್ಡೇಟನ್ನು ಕೊಡ್ತಾರೆ. ಸೊ ಅದ್ರ ಪ್ರಕಾರ ಕೂಡ ನಿನ್ನೆ ಕೂಡ ಒಂದು ವೀಡಿಯೋ ಮಾಡಿ ನಿಮಗೆ ತಿಳಿಸಿದ್ದೆ. gruhalakshmi 22 ne kantina ಹಣ ಆ ಫುಲ್ ಬಿಲ್ಲಿಂಗ್ ಪ್ರಾಸೆಸ್ ಎಲ್ಲ ಆಗಿಬಿಟ್ಟು ಇನ್ನು ಬಿಡುಗಡೆ ಪ್ರಕ್ರಿಯೆ ಶುರು ಆಗ್ತಿದೆ ಅಂತ ಹೇಳಿ ಕೂಡ ನಿನ್ನೆ ಒಂದು ವೀಡಿಯೋ ಮುಖಾಂತರ ನಿಮಗೆ ತಿಳಿಸಿದ್ದೆ. ಬಟ್ ಇವಾಗ ಕೊಟ್ಟಿರುವಂಥ ಲೇಟೆಸ್ಟ್ ಅಪ್ಡೇಟ್ಸ್ ಏನಪ್ಪ ಅಂತಂದರೆ, ಇನ್ನೂ ಕೂಡ gruhalakshmi 22 ne kantina ಹಣ ಬಿಡುಗಡೆ ಆಗಿಲ್ಲ ಅಂತ ಹೇಳಿ ತಿಳಿದು ಬಂದಿರುವಂಥ ವಿಚಾರ. ಸೊ gruhalakshmi ಹಣ ನಿಮಗೆ ಬರುವಂಥದ್ದು ಏನಂದರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಿಂದ DBT ಮುಖಾಂತರ ಗೃಹಲಕ್ಷ್ಮಿಯರ ಬ್ಯಾಂಕ್ ಖಾತೆಗೆ ಬರುವಂಥದ್ದು. ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುವಂಥದ್ದು ಹಣಕಾಸಿನ ಸಂಸ್ಥೆಯಿಂದ. ಸೊ ಹಣಕಾಸಿನ ಸಂಸ್ಥೆಗೆ ಇನ್ನೂ ಕೂಡ gruhalakshmi ಹಣ ಬಿಡುಗಡೆನೇ ಮಾಡಿಲ್ಲ ಅಂತ ಹೇಳಿ ತಿಳಿದು ಬಂದಿರುವಂಥ ವಿಚಾರ. ಸೊ ಸಾಕಷ್ಟು ಜನ ಕಾಯ್ತಾ ಇದ್ರಿ, ನಾವು gruhalakshmi 22 ne kantina ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳಿ. ಸೊ ಇನ್ನೂ ಕೂಡ gruhalakshmi 22 ne kantina ಹಣ ಬಿಡುಗಡೆನೇ ನಡೆದಿಲ್ಲ, ಅಂದರೆ ಆ ಒಂದು ಹಣವನ್ನೇ ಅವ್ರು ರಿಲೀಸ್ ಮಾಡಿಲ್ಲ ಅಂತ ಹೇಳಿ ತಿಳಿದು ಬಂದಿರುವಂಥ ವಿಚಾರ. ಸೊ ಇನ್ನೂ ಕೂಡ ವೇಟ್ ಮಾಡಬೇಕಂದ್ರೆ ಯಾವಾಗ ಬರುತ್ತೆ ಅಂತಂದರೆ, ನಾನು ಏನು ದಸರಾ ಹಬ್ಬಕ್ಕೆ ಏನು ಹೇಳಿದ್ರಲ್ಲ ಆ ಒಂದು ಟೈಮಲ್ಲಿ ನಿಮಗೆ 22 ಮತ್ತು 23ನೇ ಕಂತಿನ ಹಣವನ್ನು ಒಟ್ಟಿಗೆ ಹಾಕೋ ಚಾನ್ಸಸ್ 99% ಜಾಸ್ತಿನೇ ಇರುತ್ತೆ. ಯಾಕಂದರೆ ಇವಾಗ ಬಿಡುಗಡೆ ಮಾಡಲ್ಲ ಅಂದರೆ ಆ ಟೈಮಲ್ಲಿ ಒಂದು ಬಿಡುಗಡೆ ಮಾಡಲೇಬೇಕು, ಇಲ್ಲಾಂತಂದರೆ ಸಾಕಷ್ಟು ಜನ ಅವ್ರನ್ನ ಪ್ರಶ್ನೆ ಮಾಡೋರು ಇರ್ತಾರೆ. ಹಾಗಾಗಿಬಿಟ್ಟು ಬಿಡುಗಡೆ ಮಾಡೋ ಚಾನ್ಸಸ್ 99% ಇದೆ ಅಂತಲೇ ಹೇಳ್ಬೋದು. ಸೊ ಟೆನ್ಷನ್ ತೊಗೊಳ್ಳೋ ಅಗತ್ಯ ಇಲ್ಲ. ನೀವು ದಸರಾ ಹಬ್ಬಕ್ಕೆ ಖಂಡಿತವಾಗ್ಲೂ ಕೂಡ gruhalakshmi 22 ಮತ್ತು 23ನೇ ಕಂತಿನ ಹಣ ಒಟ್ಟಿಗೆ 4,000 ರೂಪಾಯಿ ಜಮೆ ಆಗತ್ತೆ. ಇನ್ನು ಕಮೆಂಟ್ಗಳ ಬಗ್ಗೆ ಮಾತಾಡಿದ್ರೆ, ಸೊ ಸಾಕಷ್ಟು ಜನ ಕಮೆಂಟಲ್ಲಿ ತಿಳಿಸ್ತಾ ಇರ್ತೀರ. ನಾನು ಪ್ರತಿ ವೀಡಿಯೋದಲ್ಲೂ ಕೂಡ ಹೇಳ್ತಾ ಇರ್ತೀನಿ. ಸೊ ನಿಮ್ಗೇನಾದರೂ ಹಣ ಬಂದಿದ್ದರೆ ಬಂದಿಲ್ಲ ಅಂದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಏನಕ್ಕೆ ಪ್ರತಿ ಬಾರಿ ಹೇಳ್ತಾ ಇರ್ತೀವಿ ಅಂದರೆ, ನಿಮ್ಮ ಒಂದು ಕಮೆಂಟ್ ಕೂಡ ಸರ್ಕಾರಕ್ಕೆ ತಲುಪತ್ತೆ ಆ್ಯಂಡ್ ಅವರು ಕೂಡ ಅದ್ರ ಬಗ್ಗೆ ಕ್ಲಾರಿಫಿಕೇಷನ್ ಕೊಡ್ತಾರೆ, ಅವರು ಕೂಡ ಅದನ್ನು ಏನೋ ಸೀರಿಯಸ್ ಆಗಿ ತೊಗೊಳ್ತಾರೆ ಅಂತ ಹೇಳಿ. ಸೊ ನಿಮಗೆ ಗೊತ್ತು, ನಾನು ಕಳೆದ ಬಾರಿ ಕೂಡ ಒಂದು ವೀಡಿಯೋದಲ್ಲಿ ತಿಳಿಸಿದ್ದೆ. ಸೊ ನಮ್ಮ ಸರ್ಕಾರದವರು ಯಾವ ಥರ ಅಂದ್ಕೊಂಡಿದ್ರು ಅಂದರೆ, gruhalakshmi ಹಣ ನಾವು 25ನೇ ಕಂತಿನ ಹಣ ಬಿಡುಗಡೆ ಮಾಡಬೇಕಾಗಿತ್ತು ಅಂತ ಅಂದ್ಕೊಂಡಿದ್ರು. ಬಟ್ ನಾವು ಕೂಡ ಕಮೆಂಟಲ್ಲಿ ಸಾಕಷ್ಟು ಜನ ತಿಳಿಸಿದ್ರಿ. ಸೊ ನಾನು ಕೂಡ ಹೇಳಿದ್ದೆ ನಿಮಗೆ, ಇನ್ನೂ 21ನೇ ಕಂತಿನ ಹಣವರೆಗೂ ಮಾತ್ರ ನಾವು ಪಡ್ಕೊಂಡಿರುವಂಥದ್ದು. ಸೊ ಆ ಒಂದು ವಿಚಾರ ಕೂಡ ಸರ್ಕಾರಕ್ಕೆ ಮುಟ್ಟಿದೆ, ಅವ್ರಿಗೂ ಕೂಡ ಒಂದು ಅವ್ರಿಗೂ ಕೂಡ ಕ್ಲಾರಿಫೈ ಆಗಿದೆ. ಸೊ ನಾವು ಇಲ್ಲಿವರೆಗೂ ಕೂಡ 21ನೇ ಕಂತಿನ ಹಣದವರೆಗೂ ಮಾತ್ರ ಹಾಕಿರುವಂಥದ್ದು, ನಾವೇ ಬೈ ಮಿಸ್ಟೇಕ್ ಆಗಿ 25ನೇ ಕಂತಿನ ಹಣ ಹಾಕಬೇಕಾಗಿದೆ ಅಂತ ಅಂದ್ಕೊಂಡಿದ್ವಿ ಅಂತ ಅವ್ರಿಗೂ ಕೂಡ ಒಂದು ಏನೋ ಕ್ಲಾರಿಫಿಕೇಷನ್ ಸಿಕ್ಕಿದೆ. ಅದ್ರ ಬಗ್ಗೆನೂ ಕೂಡ ಕಳೆದ ಬಾರಿ ಒಂದು ವೀಡಿಯೋದಲ್ಲೂ ಕೂಡ ಹೇಳಿದರು. ಅವ್ರು ಹೇಳಿದರು, ನಾವು 21ನೇ ಕಂತಿನ ಹಣದವರೆಗೂ ಹಣವನ್ನು ಹಾಕಿದ್ದೀವಿ, 22ನೇ ಕಂತಿನ ಹಣ ನಾವು ದಸರಾ ಹಬ್ಬಕ್ಕೆ ಹಾಕ್ತೀವಿ ಅಂತ ಕೂಡ ಒಂದು ಕ್ಲಾರಿಫಿಕೇಷನನ್ನು ಕೊಟ್ಟಿದ್ದರು. ಸೊ ಹಾಗಾಗಿಬಿಟ್ಟು ನಾನು ಪ್ರತಿ ವಿಡಿಯೋದಲ್ಲಿ ಹೇಳೋದಂದರೆ ಇದೇ ವಿಚಾರಕ್ಕಾಗಿ. ಸೊ ನಿಮ್ಗೆ ಏನು ಅನಿಸುತ್ತೆ ಅಂದರೆ, ನಿಮ್ಮ ಒಂದು ಕಮೆಂಟ್ಗಳು ತುಂಬಾ ಮುಖ್ಯ ಆಗುತ್ತೆ. ನಿಮ್ಗೆ ಯಾವ ಕಂತಿನ ಹಣ ಬರಬೇಕು, ನಿಮ್ಗೆ ಏನು ಅನ್ನೋ ಯಾವ ಊರು ಜಿಲ್ಲೆಗಳಿಗೆ ಬರಬೇಕು, ಸೊ ಪ್ರತಿಯೊಂದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ. ಆ ಒಂದು ಕಮೆಂಟ್ ಕೂಡ ಸರ್ಕಾರಕ್ಕೆ ತಲುಪತ್ತೆ. ಸೊ ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.